ಎಲ್ಲ ನಮ್ಮ ಸಂಖ್ಯೆ ಕಾಣಿಸ್ಬೇಕು ಸರ್ಕಾರಕ್ಕಂದ್ರೆ ಇಲ್ಲಿ ಯಾರು ಗ್ಯಾಪ್ ಇಲ್ಲದೆ ಕೂತ್ಕೋಬೇಕು ನೀವೆಲ್ಲ. ರೋಡ್ಗಿರೋರೆಲ್ಲ ಈ ಕಡೆ ಬರ್ರಿ. ದಯವಿಟ್ಟು ನೀವು ನಿಮ್ಮ ಹೋರಾಟದ ಪ್ರತಿಫಲ ನಿಮ್ಗೆ ಸಿಗಬೇಕಂದ್ರೆ ಸರ್ಕಾರಕ್ಕೆ ನಮ್ಮ ಶಿಸ್ತು ಗೊತ್ತಾಗಬೇಕು. ಗೃಹರಕ್ಷಕರು ಅಂದ್ರೆ ಸೈನಿಕರಿದ್ದಂಗೆ ಯೋಧರಿಗೆ. ಅಸ್ಸಲಾಮಲೈಕುಂ ಅಸ್ಲಾಂ ಸರ್. ಮೋಟಿ ಮೋಟಿ ಬೈ ಕೇಳಿದ್ನಲ್ಲ, ಎಷ್ಟು ಸರಿ ಹೇಳ್ಬೇಕು, ಎಷ್ಟು ಸರಿ ಹೇಳ್ಬೇಕು ಹೇಳು. ಅಣ್ಣಂದ್ರೆ ಎಷ್ಟು ಸರಿ ಹೇಳ್ಬೇಕು? ಏ ಮೋಟಿ ಬಾಯ್, ನೀನೇನೋ ಎಂ ಎಲ್ ಎ ಹೋಗ್ತಾ ಇದೀಯಾ? ನಾನ್ ಹಲೋ ಗೃಹರಕ್ಷಕ, ನಾವು ಓಂಗಳಂದ್ರೆ ಕೂಡ ಬೇಜಾರ್ ಮಾಡ್ಕೋಬಾರ್ದು. ಎಷ್ಟೋ ಜನಕ್ಕೆ ನಾವು ಗೃಹರಕ್ಷಕ ಅಂತ ಬರೆದ್ರೆ ಸರ್ ಅದೇನು ಅಂತ ಕೇಳಿದ ನಿನ್ನೆ ಆ ಪದನ. ನಾವು ಓಂಗಳಂದ್ರೆ ಬರ್ತಾನೆ, ಎಲ್ಲರ ತಲೆಯಲ್ಲಿದೆ.
ಹಾಗೆ ನಮ್ಮ ಸೀನಿಯರ್ ಪ್ಲಟೂನ್ ಕಮಾಂಡರ್ ಆದಂತ ಕಾಳೇಗೌಡರು ಅವರ ಒಂದು ಜೊತೆಗೆ ನಾವು ಹೋರಾಟ ಮಾಡಿದ್ವಿ. ನಮ್ಮ ಮಳಲೇಗೌಡರು ಇದ್ದಾರೆ. ಹಾಗೆ ನಮ್ಮ ಎಲ್ಲ ಬೇರೆ ಜಿ- ನನಗೆ ಅವ್ರ ಹೆಸರುಗಳು ಗೊತ್ತಿಲ್ಲ, ಕೆಲವರು ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ದಾರೆ. ಆ ಎಲ್ಲಾ ಪ್ಲಟೂನ್ ಕಮಾಂಡರ್ಗಳು ರಿಟೈರ್ಡ್ ಆಗಿ ಹೋಯ್ತಾರೆ. ಅವ್ರು ಹೋಗುವಾಗ ಬರಿಗೈಲಿ ಹೋಯ್ತಾರೆ ಸರ್, ತುಂಬಾ ನೋವಾಗುತ್ತೆ.
ಎಷ್ಟು ದಿವಸ ನಮಗೆ ನೂರ ಅರವತ್ತೈದಕ್ಕೆ ದಿವಸ ಬೇಕೇ ಬೇಕು. ನೂರ ಅರವತ್ತೈದು ದಿವಸ ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಈ ಪೋಷಕರ ಸೇವೆಗೆ.
ಮುನ್ನೂರ ಅರವತ್ತೈದು ದಿವಸ ನಮ್ಮ ಮಕ್ಕಳಿಗೆ ಕರ್ತವ್ಯ ಬೇಕೇ ಬೇಕು. ಆ ನಮ್ಮ ಮಕ್ಕಳಿಗೋಸ್ಕರ ನಾವು ಅಣ್ಣ ತಮ್ಮ, ನಮ್ಮ ಅಣ್ಣ ತಮ್ಮಂದಿರು ಕೂಡ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಕೂಡ, ಯಾಕಂದ್ರೆ ಇವತ್ತು ನಮ್ಮನ್ನ ಬೆಳೆಸಿದ ತಂದೆ ತಾಯಿಗೆ ಊಟ ಹಾಕಲಾರ್ದ ಪರಿಸ್ಥಿತಿ ಬಂದಿದೆ ಇವತ್ತು, ಹೌದಾ? ಐವತ್ತು ವರ್ಷದಿಂದ ಈ ಮೆಸ್ಕಾಮ ಮಾಡಿ ಕೆಲಸಗಳನ್ನ ಮಾಡಿದ್ದೇವೆ. ಅದಕ್ಕೆ ಕೂಡ ಅವರಿಗೆ ನಾವು ಏನ್ ನಮ್ಮ ಮಕ್ಕಳು ಏನ್ ಕರ್ತವ್ಯ ಮಾಡ್ತಾರೆ, ಅವರು ಯಾವಾಗ ಕೊಡ್ಲಿ ಅವಾಗೆ ಆ ಒಂದು ಭತ್ಯೆಯನ್ನ, ಗೌರವಧನವನ್ನ ಇಸ್ಕೊಂಡು ಮಾಡಿದ್ವಿ. ಯಾಕಂದ್ರೆ ಆ ಭತ್ಯೆ ಬರತಡಿ ಅಲ್ಲ, ನಮ್ಮ ಮಕ್ಕಳು ಎಷ್ಟು ಸಾಲ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಇವತ್ತು ಮನ್ಯಾಗ ತಂದೆ ತಾಯಿಗೆ ಭಾರ ಆಗಿಬಿಟ್ಟಿವಿ ನಾವು. ಯಾಕಂದ್ರೆ ಒಂದೊಂದ್ಸಲ ಕಣ್ಣ ನೀರ್ ಬರ್ತಿರ್ತಾವ. ಹೋಗ್ಬೇಕಾದ್ರೆ ಹೋಗ್ಲಿಕ್ಕೆ ದುಡ್ಡಿರಲ್ಲ, ಖರ್ಚಿಗೆ ದುಡ್ಡಿರಲ್ಲ. ಅಲ್ಲಿ ಯಾರನ್ನ ಸ್ಟೇಷನ್ಲಿದ್ದ ಹೋಗಿ ಒಂದಿಷ್ಟ ಆ ಇವತ್ತೇವಪ್ಪ ಸ್ಟೇಷನ್ಗೆ ಕೊಟ್ಟು ಬರ್ರಿ ಲೆಟರ್ಗಳು ಅಂತಂದು ಅಂತಿರ್ತಾರ. ಅವಾಗ ನಮಗೆ ಬಸ್ಸಿಗೆ ಹೋಗ್ಲಿಕ್ಕೆ ಕೂಡ ಇರೋದಿಲ್ಲ.
ಕುತ್ಕೊಳ್ಳಕ್ಕೆ ಜಾಗ ಇಲ್ಲ, ನೀವು ಕಡಿಮೆ ಜಾಗ ಕೊಟ್ಟಿದ್ದೀರಿ. ಆದ್ರೂ ನಮ್ ಜನ ಇದ್ದಾರೆ, ಬಂದವರೇ. ಇಲ್ಲಿ ಕೆಲವೇ ಕೆಲವು ಜನ ಇದ್ದಾರೆ. ಅವ್ರೇನ್ ಹೇಳ್ತಿದ್ದಾರೆ, ಸಿದ್ದರಾಮಣ್ಣ ತಿರ್ಗಾದ ಸಿ ಎಂ ಬಂದಿಲ್ಲ, ನಾಳೆ ತಗೋಬೇಕು. ಇವತ್ತು ಅವ್ರು ಬಂದವರೇ ಹತ್ತಿಪ್ಪತ್ತು ಸಾವಿರ, ನಾವು ಉಳಿದವರು ಏಳಕ್ಕೆ ಸಾವಿರ ಬಂದ್ಬಿಡ್ತೀವಿ ಟ್ರೈನ್ ಹತ್ತಿ, ನಾಳೆನೂ ಹಾಕೋಣ ಶಾಮಿಯಾನ ರಿಬನ್ ಹಾಕಿದ್ದಾರೆ. ಹಂಗಾಗಿ ಮಾನ್ಯ ರಕ್ಷಣಾ ಇಲಾಖೆಯವರು ಗಮನ ಕೊಡಿರಪ್ಪ. ನಮ್ಗೆ ಆದಷ್ಟು ಬೇಗ ಮೊದಲನೇ ಸೆಷನ್ ಆದ್ಮೇಲೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕರೆಸಿ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋಂಗಾರ್ಡ್ ಸಿಬ್ಬಂದಿ ಧರಣಿ ಸತ್ಯಾಗ್ರಹವನ್ನ ಮಾಡ್ತಿದ್ದಾರೆ. ವರ್ಷದ ಮುನ್ನೂರ ಅರವತ್ತೈದು ದಿನಗಳು ಕೆಲಸ ಕೊಡಬೇಕೆಂಬುದು ಹೋಂಗಾರ್ಡ್ಸ್ ಸಿಬ್ಬಂದಿಯ ಪ್ರಮುಖ ಬೇಡಿಕೆಯಾಗಿದೆ. ನಿವೃತ್ತಿಯಾದವರಿಗೆ ಇಪ್ಪತ್ತು ಲಕ್ಷ ಪರಿಹಾರ, ಕರ್ತವ್ಯದಲ್ಲಿದ್ದಾಗ ಮೃತಪಟ್ಟರು ಅನುಕಂಪದ ಆಧಾರದಲ್ಲಿ ಸರ್ಕಾರಿ ಕೆಲಸವನ್ನ ಕೊಡಬೇಕೆಂಬ ಬೇಡಿಕೆಯೂ ಇದೆ. ಹಾಗೆಯೇ ಡ್ಯೂಟಿ ಮಾಡಿದವರಿಗೆ ಪ್ರತಿ ತಿಂಗಳು ಸಂಬಳ ಕೊಡಬೇಕು ಅಂತ ಸರ್ಕಾರವನ್ನ ಆಗ್ರಹಿಸಲಾಯಿತು.